ತತ್ವನಿಷ್ಠೆ, ತತ್ವ ಪ್ರಸಾರ ಕಳಕಳಿ ಆಗಿನ ಶರಣರು ಮಾಡಿದರು, ಬಸವಾದಿ ಶರಣರು ಮಾಡಿದ್ರು. ಅದಕ್ಕೆ ಈ ಈ ಕಥೆಯಿಂದ ಏನು ತಿಳಿತದಪ್ಪ ಅಂದ್ರೆ, ಯಾವುದೇ ಉದ್ಧಾರ ಆಗಬೇಕಾದ್ರೆ ಸೇವಾಭಾವ ಬೇಕು, ಆಮೇಲೆ ತ್ಯಾಗ ಜೀವನ ಬೇಕು. ವಿವೇಕಾನಂದರು ತ್ಯಾಗ ಮಾಡಿದ್ರಂತೆ ಇಡೀ ಪ್ರಪಂಚ ತುಂಬ ಅಡ್ಡಾಡಿದರು. ಅನೇಕ ಇಂಥ ತ್ಯಾಗ ಜೀವಿಗಳನ್ನು ನೋಡ್ಬೋದು. ತ್ಯಾಗವೀರ್ ಸೀರ್ಸಂಗಿ ಲಿಂಗರಾಜರಂತ ಕೇಳಿದ್ರೆ ನಿಮ್ಮ ಹೆಸರು? ಅವರು ದೊಡ್ಡ, ಅವ್ರಿಗೆ ಮಕ್ಕಳಿರಲಿಲ್ಲ. ಅವ್ರೇನು ಮಾಡ್ತಾರೆ, ತಮ್ಮ ಆಸ್ತಿ, ತಮ್ಮ ರಾಜ್ಯದೆಲ್ಲ ಭಂಡಾರ ಬಡ ಮಕ್ಕಳ ಶಿಕ್ಷಣ ಸಲುವಾಗಿ ಅವ್ರು ಬರ್ಕೊಟ್ರು. ಅವ್ರ ಜೀವನದಾಗ ಒಂದು ಘಟನೆ ನಡೀತು. ಒಮ್ಮೆ ಅವರು ಗಿಡ ಕೆಳಗೆ ಎಲ್ಲೋ ಪ್ರವಾಸಕ್ಕೆ ಹೋಗಿದ್ರು. ಗಿಡ ಕೆಳಗೆ ಮಲ್ಕೊಂಡಿರ್ತಾರೆ. ಮಲ್ಕೊಂಡಾಗ ಆ ಒಬ್ಬ ಕಲ್ಲು ಬಂದು ಅವ್ರ ಹಣೆಗೆ ಹತ್ತಿತು. ಇಲ್ಲಿ ಬಳ ಬಳ ರಕ್ತ ಸೋರ್ಲತ್ತು. ಎದ್ರು. ಆವಾಗ ಎದ್ದು ಉಪಚಾರ ಮಾಡಿದ್ರು. ಕೆ ಅವರೆಲ್ಲ ಬಂದು ಅವನಿಗೆ ಹಿಡ್ಕೊಂಡು ಬಂದರು. ಯಾರು ಕಲ್ಲು ಹೊಡೆದನಲ್ಲ ಅವನಿಗೆ ಹಿಡ್ಕೊಂಡು ಬಂದರು. ಅವ ಮುಪ್ಪಾರು ಮುದುಕಿದ್ದ. ಅವಾಗ ಇವನೇ ನೋಡ್ರಿ ಮಹಾರಾಜರೇ, ನಿಮ್ಮ ಕಲ್ಲು ಹೊಡೆದವ ಇವನೇ ನೋಡ್ರಿ, ಇವನಿಗೆ ಏನು ಶಿಕ್ಷೆ ಕೊಡಬೇಕು ಆದೇಶ ಮಾಡಿರಿ, ಇವನನ್ನು ಮುಗಿಸೇ ಬಿಡ್ತೀವಿ, ಇವನನ್ನು ಕೊಂದೇ ಬಿಡ್ತೀವಿ ಅಂತೆಲ್ಲ ಹೇಳಿದ್ರು. ಆವಾಗ ಆವಾಗ ಆ ಗುರುಗಳು ರಾಜ ಅಂದರು, ಯಾಕಪ್ಪ ಅಜ್ಜ ನೀನ್ಯಾಕೆ ಕಲ್ಲು ಹೊಡೆದಿ ನಂಗೆ ಅಂತ ಕೇಳಿದ್ರು. ಆವಾಗ ಮಹಾಪ್ರಭು, ತಾವಿಲ್ಲಿ ಗಿಡ ಕೆಳಗೆ ವಿಶ್ರಾಂತಿ ತೊಗೊಂಡು ನನಗೆ ಗೊತ್ತಾಗಲಿಲ್ಲ, ನಾನು ನೋಡಲಿಲ್ಲ. ಇವತ್ತು ಮನ್ಯಾಗ ಚಟ್ನಿಗೆ ರೊಟ್ಟಿ ಸರಿ ಏನೂ ದಿಕ್ಕಿಲ್ಲ, ಚಟ್ನಿ ಇಲ್ಲ, ಒಂದೆರಡು ಮಾವಿನಕಾಯಿ ತೊಗೊಂಡು ಚಟ್ನಿ ಕುಟ್ಟಿ ರೊಟ್ಟಿ ಅದ್ರ ಜೊತೆ ಊಟ ಮಾಡೋಣ ಅಂತ ತಿಳ್ಕೊಂಡು ನಾನು ಕಲ್ಲು ಹೊಡೆದೀನಿ ವಿನಃ ನಿಮಗೆ ನಾನು ಕಲ್ಲು ಹೊಡೆದಿಲ್ಲ ಅಂತ ಹೇಳ್ದ. ಇಲ್ಲ ಮಹಾಪ್ರಭು, ನಿಮಗೆ ಕಲ್ಲು ಹತ್ಯದ, ಇವನಿಗೆ ಶಿಕ್ಷೆ ಆಗಲೇಬೇಕು ಆಗಲೇಬೇಕಂತ. ಆವಾಗ ಅವರು ಗುರುಗಳಂದರು, ರಾಜರಂದರು, ಏನಂದರು, ನೋಡ್ರಪ್ಪ ನೋಡ್ರಪ್ಪ ಇಲ್ಲಿ ಕೇಳ್ರಿ, ಈ ಗಿಡದಂಥ ಗಿಡ ಕಲ್ಲು ಹೊಡೆದ್ರೆ ಏನು ಕೊಡ್ತು? ಮಾತು ಬರ್ತವಿಲ್ಲಪ್ಪ ನಿಮ್ಗೆ. ಕ ಕಲ್ಲು ಹೊಡೆದ್ರೆ ಏನು ಕೊಡ್ತು? ಹಣ್ಣು ಕೊಡ್ತು. ನಾ ಮನುಷ್ಯ ಇದ್ದೀನಿ, ನಂಗೆ ಕಲ್ಲು ಹತ್ತಿರ ನಾ ಅವರಿಗೆ ಶಿಕ್ಷೆ ಕೊಡಬೇಕಾ? ಅವ ಭಾಳ ಬಡವಕ ಬಡವನ, ಅವನಿಗೆ ನಮ್ಮ ಸಂಸ್ಥಾನದ ಐದು ಎಕರೆ ಐದು ಎಕರೆ ಭೂಮಿ ಅವನಿಗೆ ದಾನ ಕೊಡ್ರಿ ಅಂತ ಆದೇಶ ಹೊರಡಿಸಿದ್ರಂತ.
ಈಗ ನಿಮ್ಗೆ ಎರಡು ಹಂಗೆ ಮನುಷ್ಯನ ಜೀವನದಲ್ಲಿ ಉದಾತ್ತನೆ ವಿಚಾರ ಇರಬೇಕು, ಕ್ಷಮಾಭಾವನೆ ಇರಬೇಕು, ದಯಾಭಾವ ಇರಬೇಕು, ಪ್ರೀತಿ ಇರಬೇಕು, ಎಲ್ಲರ ಮೇಲೆ ಪ್ರೀತಿ ಇರಬೇಕು, ಯಾರ ಮೇಲೂ ದ್ವೇಷ ಮಾಡ್ಕೊಳ್ಳೋದು ಬೇಡ. ಆ ದೃಷ್ಟಿಯಿಂದ ಪ್ರೀತಿ ಪ್ರೇಮದಿಂದ ನಾವು ಸಮಾಜವನ್ನು ಕಟ್ಟಬೇಕು. ಅದನ್ನೇ ಬಸವಣ್ಣವ್ರು ಮಾಡಿದರು. ಅದಕ್ಕೆ ಅಂಥ ಸಮಾಜವನ್ನು ಕಟ್ಟುವಂಥ ಕಾರ್ಯ ಆ ಹಳಕಟ್ಟಿ ಶರಣರು ಮಾಡಿದರು. ಅದಕ್ಕೆ ಇವತ್ತೆಲ್ಲ ವಚನ ಸಾಹಿತ್ಯ ನಾವು ನೀವೆಲ್ಲ ಓದ್ತಾ ಇದ್ದೀವಿ. ಅಂಥ ಹಳಕಟ್ಟಿ ಶರಣರನ್ನು ಮತ್ತೊಮ್ಮೆ ನಿಮಗೆಲ್ಲ ಶುಭ ಹೇಳಿ, ಈಗ ನಾ ಎಷ್ಟು ಕತೆ ಹೇಳ್ದಪ್ಪ? ಎರಡು. ಯಾರು ಹೇಳ್ತೀರಿ? ಕೈ ಎತ್ತಿರಿ ಮ್ಯಾಲ.
ಈ ಕಡೆ ಸಿದ್ಧಾರೂಢ.
ಯಾರು? ಹ್ಞೂ ಹ್ಞೂ ಮುಂಕತ್ತ ಬಂದೆವು.
ಈಗ ಮೊದಲು ಹೇಳೀನಿ.
ಹ್ಞೂ
ಎರಡನೇ ಕತೆ ಇಲ್ಲ ರೀ, ಈಗ ಹೇಳೀನಿ.
ಹ್ಞೂ ಅದೇ ಹೇಳೋದು ಏನಂತ ಹೇಳಿದೆವು. ಇವತ್ತು ಎರಡು ಹೇಳಿದೆವಲ್ಲ ಕತೆ.
ಹಾಂ.
ಹ್ಞೂ, ಯಾವ್ದು ಮೊದಲನೇದಾರ ಹೇಳು, ಎರಡನೇದಾರ ಹೇಳು.
ಮೊದಲನೇ ಕತೆ ಪೂರ್ಣ.
ಹ್ಞೂ ಹ್ಞೂ ಹೇಳು.
ಮೊದಲನೇ ಕತೆ ಪೂರ್ಣ. ಒಬ್ಬ ಸ್ವಾಮೀಜಿ ಇದ್ದಿರಂತೆ ರೀ.
ಹ್ಞೂ
ಆ ಸ್ವಾಮೀಜಿ ಇಲ್ಲ ರೀ, ಹನ್ನೆರಡು ಮಂದಿ ಶಿಷ್ಯರೆಲ್ಲ
ಹ್ಞೂ
ಕಳಿಸ್ತಿರಂತೆ ರೀ.
ಹ್ಞೂ
ಅವರಿಗಿಲ್ಲ ರೀ, ಹನ್ನೆರಡು ಮಂದಿ ಶಿಕ್ಷಣ ಪೂರ್ಣವಾಗಿತ್ತು ರೀ.
ಹ್ಞೂ
ಅವರಿಗಿಲ್ಲ ರೀ, ವಚ ಈಗ ಧರ್ಮ ಪ್ರಸಾರಕ್ಕಂತ ಕಳಿಸ್ಬೇಕಂತ ಆದೇಶ ಮಾಡ್ತಾರೆ ರೀ.
ಹ್ಞೂ ಹ್ಞೂ
ಅವಾಗಿಲ್ಲ ರೀ, ಅವ್ರು ಕೇಳ್ತಾರೆ ರೀ, ನೀವು ಪ್ರವಚನ ಮಾಡಕ್ಕೆ ಕಳ್ಸಿದ ಯಾರಾದರೂ ಒಬ್ಬರು ನಿಮಗೆ ಹೊಡೆದ್ರು ಅಂದ್ರೆ ಏನು ಮಾಡ್ತೀರಿ ಅಂದ್ರು.
ಹ್ಞೂ
ಅಂದ್ರೆ ಇಲ್ಲ ರೀ, ನಾವು ಜೀವನವಾದರೂ ಮರಣ ಮಾಡಿಲ್ಲಲ್ಲ ಅಂತಾರೆ.
ಹ್ಞೂ
ಅವಾಗಿಲ್ಲ ರೀ, ಮತ್ತೆ ರೀ ಅವ್ರು ಹೊಡೆದ್ರು ಈಗ ರೀ ಅವು ಅವರಿಲ್ಲ ನಮಗೆ ಕೊಂದಾಕುರು ಅಂದ್ರೆ ಇಲ್ಲ ರೀ, ನಾವು ಧರ್ಮಕ್ಕಾಗಿ ಮಾಡುವಾಗಿದ್ದೇವಲ್ಲ ಅಂತ ಅಂತಾರೆ.
ಹ್ಞೂ ಹ್ಞೂ ಆಗಲಿ, ಗುಡ್. ಚಪ್ಪಾಳೆ ಬಾರಿಸ್ರಪ್ಪ. ಹ್ಞೂ, ಒಂದು ಬಹುಮಾನ. ಹ್ಞೂ, ಎರಡನೇ ಕತ್ತಿ ಯಾರು ಹೇಳ್ತೀರಪ್ಪ? ಹ್ಞೂ ಹ್ಞೂ ಬಾ.
ಅವ್ರು ಅವರಿಗೆಲ್ಲ ರೀ ಮಕ್ಕಳು ಇರಲ್ಲಂತ್ರಿ ಇರಲ್ಲಂತ್ರಿ.
ಹ್ಞೂ
ಮಕ್ಕಳು ಇರಲ್ಲ ಹೋದಿರಿ ಅವರು ಎಲ್ಲ ತಮ್ಮ ಆಸ್ತಿ ಎಲ್ಲ ಮ ಬಡ ಮಕ್ಕಳಿಗೆ ದಾನ ಮಾಡ್ತಾರಂತ್ರಿ.
ಹ್ಞೂ
ಆಮೇಲೆ ಒಂದಿನ ಒಂದು ಅವ್ರ ಜೀವನ್ದಾಗ ಒಂದು ಘಟನೆ ಆಯ್ತದಂತ್ರಿ. ಮರ ತಳಗ ರೀ ಸುಮ್ಮ ವಿಶ್ರಾಂತಿ ತೊಲ ಕೂಡ್ತಾರಂತ್ರಿ.
ಹ್ಞೂ
ಅವಾಗ ರೀ ಒಂದು ಹುಡು ಹುಡುಗಿಲ್ಲ ರೀ ಕಲ್ಲು ಹೊಡಿತಾನಂತ್ರಿ ಮರಕ್ಕೆ ರೀ.
ಅದು ನೇರವಾಗಿ ಬಂದು ಅವ್ರ ಹಣೆಗೆ ಹತ್ತುತ್ತದಂತೆ ರೀ. ಹಣೆಗೆ ಹತ್ತಿದ್ಕೆ ಹತ್ತಿತಿಕಿ ರೀ ಅದು ಆ ಹುಡುಗಗೂ ಅವ್ರು ಕರ್ಕೊಂಬರ್ತಾರಂತೆ ರೀ. ಅವ್ರು ಬಳಿ ಬಳಿ ಇರೋರು ರೀ ಅವ್ರು ಹುಡುಗ ಕರ್ಕೊಂಬರ್ತಾರಂತೆ ರೀ.
ಹ್ಮ್
ಇವನ್ನ ಇವನೇ ನೋಡಿರಿ ನಿಮಗೆ ಕಲ್ಲು ಹೊಡೆದ ಅಂತ ಹೇಳ್ತಾರಂತೆ ರೀ. ಇವ್ನಿಗೆ ಏನು ಶಿಕ್ಷೆ ಕೊಡ್ತೀರಿ ಕೊಡ್ರಿ ಅಂತಾನಂತೆ ರೀ.
ಹ್ಮ್
ಆಮೇಲೆ ರೀ ಅವ್ರು ಅಂತಾರಂತೆ ರೀ, ಯಾಕಪ್ಪ ನಮಗೆ ಯಾಕೆ ಕಲ್ಲು ಹೊಡೆದಿದ್ದು ಅಂತಂದ್ರೆ ಅವ ಅಂತಾನಂತೆ ರೀ, ಇವತ್ತು ರೊಟ್ಟಿ ಸಾರು ಚಟ್ನಿ ಇದ್ದಿಲ್ಲ, ಅದಕ್ಕಾಗಿ ನಾ ಮಾವಿನಕಾಯಿ ತೊಗೊಂಡು ಚಟ್ನಿ ಮಾಡ್ಕೊಂಡು ಉಣ್ಬೇಕಂತ ಮಾವಿನಕಾಯಿ ಕಲ್ಲು ಹೊಡೆದೆನ ಹೊರತು ನಿಮಗೆ ಹೊಡಿಬೇಕಂತ ಹೊಡೆದಿಲ್ಲ ಅಂತ ಹೇಳ್ತಾನಂತೆ ರೀ.
ಹ್ಮ್
ಆಮೇಲೆ ರಾಜ ಅಂತಾನಂತೆ ರೀ, ಗಿಡಕ್ಕೆ ಕಲ್ಲು ಹೊಡೆದ್ರೆ ನಮಗೆ ಹಣ್ಣು ಕೊಡ್ತದೆ, ನಾವು ಕ ನಾವು ಮಾನವರಾಗಿದ್ದೆವು, ನಿರ್ಜೀವಿಯಾದ ಗಿಡನೇ ಹೊಡೆದ್ರೆ ಹಣ್ಣು ಕೊಡ್ತದಂದ್ರೆ ನಾವು ಜೀವಿಗಳು ಹೊಡೆದ್ರು ನಾವು ಹೊಡೆದ್ರೆ ಏನು ಕೊಡ್ಬೇಕಂದ್ರೆ ನ ತನ್ನ ತನ್ನ ರಾಜ್ಯದಾಗಿಂದ ಐದು ಎಕರೆ ಜಮೀನು ಮತ್ತು ಅವ್ನ ರಾಜ್ಯದಾಗಿಂದ ಐದು ಐದು ರೂಪಾಯಿ ಕೊಡ್ತಾನಂತೆ ರೀ.
ಹ್ಮ್ ಹ್ಮ್
ಬಹಳ ಒಳ್ಳೆ ರೀತಿಯಿಂದ ಕಥೆಯನ್ನ ಕೇಳಿ ಮತ್ತೆ ಕಥೆಯನ್ನ ಹೇಳಿದಂತ ಇರುವ ವಿದ್ಯಾರ್ಥಿಗಳಿಗೆ ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
ಎರಡು ಎರಡು ಎರಡನೇ ತಾರೀಕು ಏಳನೇ ತಿಂಗಳ
ಹ್ಮ್ ಎರಡನೇ ತಾರೀಕು ಏಳನೇ ತಿಂಗಳು.
ಏಳನೇ ತಿಂಗಳು
ಏಳನೇ ತಿಂಗಳು ಯಾವ್ದು ಬರ್ತದೆ? ಯಾವಾಗ ಏನಂತಾರೆ ಏಳನೇ ತಿಂಗಳಿಗೆ?
ಜುಲೈ.
ಹ್ಮ್ ಕರೆಕ್ಟ್. ಅಕ್ಕ ಮಹಾದೇವರ ತಂದೆ ತಾಯಿ ಯಾರಿಗೆ ಬರ್ತಪ್ಪ? ಕೈ ಎತ್ತರಿ ಬಂದವರು. ಅಕ್ಕ ಮಹಾದೇವಿ ತಂದೆ ಯಾರು, ತಾಯಿ ಯಾರು? ಅಕ್ಕ ಮಹಾದೇವಿ ತಾಯಿ ಹೆಸರೇನು, ತಂದೆ ಹೆಸರೇನು? ಬಂದವ್ರ ಕೈ ಮೇಲೆ ಎತ್ತರಿ. ತಂದೆ ತಾಯಿ ಹೆಸರು ಸುಮತಿ ಮತ್ತು ನಿರ್ಮಲ ಶೆಟ್ಟಿ. ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಹೆಸರು ಸುಮತಿ.
ಹೊಂಟ್ರಿ? ಬರ್ರಿ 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 ಫಾಸ್ಟ್. ಹಾಂ, ಬರ್ರಿ ಬರ್ರಿ
ಓಂಕಾರ ಮತ್ತು ಲಿಂಗಮ್ಮ ಅಂತೂ ಕರೀತಾರ, ಕೇವಲ ಸುಮತಿ ನಿರ್ಮಲ ಶೆಟ್ಟಿ ಅಂತೂ ಕರೀತಾರೆ.
ಬರ್ರಿ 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 ಬರ್ರಿ.
ಅದಕ್ಕೆ ಸುಮತಿ ನಿರ್ಮಲ ಶೆಟ್ಟಿ ಅಂದ್ರೆ ಸಾಕು. ಈಗ
ಸರ್, ಇಬ್ಬರು ಅಪ್ಪರ ಮಠದಾಗ ಹರ. ಹ್ಞೂ, ಬರ್ರಿ ಆದಷ್ಟು ಜಲ್ದಿ ಫಾಸ್ಟ್. ತೆಳಗೆ ಹರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸ ಸುಂದರ್ ಕ್ಲಾಪ್ ಗೋ.
ಬರ್ರಿ, ಒಂದೇ ಸಲ ಫೋಟೋ ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾ, ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
ಸು ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮಬಂಧು ಎನಗೆ. ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ, ಬಯಲಕಾಯದಲ್ಲಮ ಪ್ರಭುದೇವರಿಗೆ, ಸಕಲ ಶರಣ ಶರಣೆಯರಿಗೆ, ಡಾಕ್ಟರ್ ಪ್ರಭು ಹಳಕಟ್ಟಿಯವರಿಗೆ, ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಪರಮ ಪೂಜ್ಯ ಅಪ್ಪಾಜಿಯವರ ಸತ್ಯ ಸಂಕಲ್ಪಕ್ಕೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸೀನಪ್ಪ.
ಓಂ ಶ್ರೀ ಗುರು.
ಹಾ, ಕಾಲೇಜು ನೇರವಾಗಿ ಆ ಕಡೆ ಬಿಡ್ರಿ. ಒನ್ ಟು ಫಿಫ್ತ್ ಒನ್ ಟು ಫಿಫ್ತ್ ಪ್ರಸಾದ. ಏ, ನಿಶಬ್ದ. ಅಲ್ಲಿ ಯಾರು ಮಾತಾಡ್ತಾರೋ ಒಬ್ರಿಗೆ ನಾನು.